ಪೌರ ಕಾರ್ಮಿಕರು ಏನು ಸುಮ್ಮನೆ ಪುಕ್ಸಟೆ ಅಂತ ಹೇಳ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಒಬ್ಬ ಲೋಡರ್ಸು ಅವನದೇ ಆದಂತ ಒಂದು ಕಷ್ಟ ಇದೆ, ಅವನದೇ ಆದಂತ ಒಂದು ತೊಂದರೆ ಇದೆ. ಒಬ್ಬ ವಾಟರ್ ಮ್ಯಾನು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾನೆ, ಒಬ್ಬ ವಾಟರ್ ಮ್ಯಾನು, ಒಬ್ಬ ಬಿಲ್ ಕಲೆಕ್ಟರ್ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾನೆ. ಅದರಲ್ಲಿ ಒಬ್ಬ ಪೌರ ಕಾರ್ಮಿಕ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಪೌರ ಕಾರ್ಮಿಕರು, ಒಬ್ಬ ಪೌರ ಕಾರ್ಮಿಕರು ಎಷ್ಟು ವರ್ಷಗಳಿಂದ ತೊಡಗಿದ್ದಾಳೆ. ಅದರಲ್ಲಿ ಕನಿಷ್ಠ ಅವರ ಬೇಡಿಕೆ ಏನಿದೆ, ಅವ್ರ ಡಿಮ್ಯಾಂಡ್ ಏನಿದೆ, ಅವರ ಡಿಮ್ಯಾಂಡ್ ಇರ್ತಕ್ಕಂಥದ್ದು ನಮ್ಮನ್ನ ಒಬ್ಬ ನೌಕರರು ಅಂತ ಪರಿಗಣಿಸ್ರಿ ಅಂತೇಳಿ ಅಂಗಲಾಚ್ತಾ ಇದ್ದಾರೆ. ಈ ಅಂಗಲಾಚತಕ್ಕಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿ ಮಜಾ ತಗೋತಿದಾರಲ್ಲ, ಯಾವುದೇ ರಾಜಕಾರಣಿ ಇರ್ಬೋದು ಅವರು, ಅವ್ರು ಯಾವುದೇ ಜನಪ್ರತಿನಿಧಿ ಇರ್ಬೋದು, ಅವರು ಜನಪ್ರತಿನಿಧಿ ಆಗೋದಕ್ಕೆ ಅಹಿಂದ ಸರ್ಕಾರ ಅಂತ ಹೇಳ್ತಾ ಇದೆಯಲ್ಲ ಕಾಂಗ್ರೆಸ್ ಸರ್ಕಾರ, ಈ ಅಹಿಂದ ಸರ್ಕಾರದ ಮೊದಲ ಆದ್ಯತೆ ಏನಿರ್ಬೇಕು ಅಂದ್ರೆ ಅಹಿಂದ ಸಂಘಟನೆಗಳು, ಅಹಿಂದ ವರ್ಗದಿಂದ ಬಂದಿರತಕ್ಕಂಥವ್ರೆ ಈ ಪೌರ ಕಾರ್ಮಿಕ ವಲಯದಲ್ಲಿ ಇರ್ತಕ್ಕಂಥವ್ರು. ಆದ್ರಿಂದ ಅಹಿಂದ ವರ್ಗದವರ ಆಸೆಗಳನ್ನ ಈಡೇರಿಸ್ತಕ್ಕಂಥ ಕನಸು ನಿಮ್ಗೇನಾದ್ರೂ ಇದ್ರೆ ಬೇಷರತ್ತಾಗಿ ಇವತ್ತೇ 4 ದಿನದಿಂದ ಬೀದಿಗೆ ಬಿಟ್ಬಿಟ್ಟು, 4 ದಿನದಿಂದ ಕಚೇರಿಗೆ ಮುಂದ್ಗಡೆ ಅವ್ರನ್ನ ಟೆಂಟ್ ಹಾಕಿ ಕೂರಿಸ್ಬಿಟ್ಟು ಮಜಾ ತಗೊಳ್ತಕ್ಕಂಥದ್ದಲ್ಲ. ವಿಶೇಷವಾಗಿ ರಾಮನಗರ ಜಿಲ್ಲೆಯನ್ನ ಬಹಳ ಪ್ರಭಾವಿಗಳು ಆಳ್ವಿಕೆ ಮಾಡ್ತಾ ಇದ್ದಾರೆ. ಅವರು ಸರ್ಕಾರನೇ ಒಂದು ಭಾಗ ಆದ್ರೆ ಸರ್ಕಾರನ ಮೀರಿದಂತ ಒಂದು ಭಾಗದಲ್ಲಿ ಇಲ್ಲಿ DK Shivakumar ಅವರು, HD Kumaraswamy ಅಂತವರು, ಮತ್ತೆ ಬೇರೆ ಬೇರೆ ಮುಖಂಡರುಗಳು ಇಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂತ್ಕೊಂಡ್ರೆ 10 ನಿಮಿಷದಲ್ಲಿ ಈ ಸಮಸ್ಯೆನ ಬಗೆಹರಿಸಬಹುದು. 10 ನಿಮಿಷ, ಕೇವಲ 10 ನಿಮಿಷದಲ್ಲಿ. ಇವತ್ತೇ ಸೆಷನ್ ಕರೆದು, ಇವತ್ತೇ ಪಾರ್ಲಿಮೆಂಟ್ ಸೆಷನ್ ಕರೆದ್ರು ಕೂಡ ಆ ಸೆಷನ್ ನಲ್ಲಿ ಎಲ್ಲ ಬೇಡಿಕೆಗಳನ್ನ ಇಟ್ಟು ವಜಾ ಮಾಡಿದೀವಿ ಹೋಗ್ರಿ, ನಿಮ್ಗೆ ಏನ್ ಬೇಕೆಲ್ಲ ಕ್ಲಿಯರ್ ಮಾಡಿದೀವಿ ಹೋಗ್ರಿ ಅಂತ ಹೇಳ್ಬೇಕಾಗಿರ್ತಕ್ಕಂಥದ್ದು ಒಂದು ನೈತಿಕತೆ ಇರ್ತಕ್ಕಂಥ ಆಳುವ ಸರ್ಕಾರದ ಜವಾಬ್ದಾರಿಯಾಗಿರ್ತದೆ. ಆದ್ರೆ ಆ ಜವಾಬ್ದಾರಿಯನ್ನ ಮರೆತು ಒಣಗೇಡಿತನವನ್ನ ಇಟ್ಕೊಂಡು ನಿಮ್ಮ ಒಣಗೇಡಿತನವನ್ನ ಪ್ರದರ್ಶಿಸ್ತಾ ಇರೋದ್ರಿಂದ 4 ದಿನದಿಂದ ಪೌರ ಕಾರ್ಮಿಕರು ಬೀದಿಲಿ ಕೂತಿದ್ದಾರೆ. ಅವ್ರದ್ದು ಏನ್ ಕಷ್ಟ ಇದೆ, ಅವ್ರದ್ದು ಏನ್ ಪ್ರಾಬ್ಲಮ್ ಇದೆ, ನಿಮ್ಮ ಅಹವಾಲು ಏನು ಅಂತಕ್ಕಂಥದ್ದನ್ನ ತಗೊಳ್ಳೋದಕ್ಕೆ ಇಲ್ಲಿ MLA ಅವ್ರು ಬರ್ಬೇಕಾಗಿತ್ತು. ಆದ್ರೆ ಬರ್ದೇ ಇರ್ತಕ್ಕಂಥದ್ದು ಬಹಳ ದೊಡ್ಡ ದೌರ್ಭಾಗ್ಯ ಇದೆ. ಒಂದು ಗಂಟೆ ನೀವು ಬೀದಿಲಿ ಕೂತ್ಕೊಂಡ್ರು ಬಂದು ಕೇಳ್ಬೇಕವ್ರು, ಒಂದೇ 1 ಅವರ್ ಬೀದಿಲಿ ಕೂತ್ಕೊಂಡ್ರು ಕೇಳ್ಬೇಕವ್ರು, ಯಾಕೆ ನಿಮ್ದೇನ್ ಸಮಸ್ಯೆ ಕೊಡಿ, ನಾನು ಸರ್ಕಾರದ ಪ್ರತಿನಿಧಿ, ನಾನು I am the representative of the government ಅಂತೇಳಿ ಗೌರ್ಮೆಂಟ್ಗೆ ನಿಮ್ಮನ್ನು ತಗೊಂಡೋಗಿ ಅವರು ಆಳುವ ಸರ್ಕಾರ ಜೊತೆ ಚರ್ಚೆ ಮಾಡ್ಬೇಕಾಗಿತ್ತು. ಆದ್ರೆ ನೋಡೋಣ, ಕೂತಿದ್ದಾರೆ, ಮೇಲ್ನವ್ರು ಹೇಳಿಲ್ಲ, ಕೆಳಗಿನವ್ರು ಚರ್ಚೆ ಮಾಡಿಲ್ಲ, ಈ ರೀತಿಯ ಒಂದು ಭಾವನೆ ಇಟ್ಕೊಂಡು ಅವರು ನಡೀತಾ ಇದ್ದಾರೆ. ಆದ್ರಿಂದ ನಾನು ಸರ್ಕಾರಕ್ಕೆ ಈ ಮೂಲಕ ಒಂದು ಎಚ್ಚರಿಕೆಯನ್ನ ಕೊಡ್ತೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಅಹಿಂದ ಸರ್ಕಾರ ಆಗಿರ್ತಕ್ಕಂಥ ನೀವು ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಪೌರ ಕಾರ್ಮಿಕರ ಈ ಹೋರಾಟವನ್ನ ಇನ್ನು ಮುಂದೆ ನೀವು ಪೌರ ಕಾರ್ಮಿಕರನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸ್ತಕ್ಕಂಥ ಬೇಷರತ್ತಾದಂತ ಕಾಯ್ದೆಯನ್ನ ಜಾರಿಗೆ ತರಬೇಕು ಈ ರಾಜ್ಯದಲ್ಲಿ. ಹಾಗೇನಾದ್ರೂ ತರದೇ ಹೋದ್ರೆ ಅವರ ನ್ಯಾಯಯುತವಾದಂತ ಬೇಡಿಕೆಗಳನ್ನ ಇನ್ನೆರಡು ದಿನಗಳಲ್ಲಿ ಈಡೇರಿಸಲ್ಲ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಗಳು, ಹಿಂದುಳಿದ ಪರವಾದಂತ ಸಂಘಟನೆಗಳಿಗೆ ನಾವು ಕರೆ ನೀಡಿ ಅದರ ಮೂಲಕ ಇಡೀ ಪೌರ ಕಾರ್ಮಿಕರಿಗೆ ಒಂದು ಬೆಂಬಲವನ್ನು ಸೂಚಿಸಿ ಕರ್ನಾಟಕದ ಗಮನವನ್ನ ಸೆಳೆದು ನೀವು ಕೆಲಸ ಮಾಡುವಂತ ರೀತಿಯಲ್ಲಿ ನಾವು ಮಾಡ್ತೀವಿ. ಮತ್ತೆ ಇದೇ ಸಂದರ್ಭದಲ್ಲಿ ನಾನು ಎಲ್ಲರಿಗೆ ಒಂದು ಮನವಿಯನ್ನ ಮಾಡ್ತೀನಿ. ಏನು ಮನವಿ ಮಾಡ್ತೀನಿ ಅಂತಂದ್ರೆ, ನೀವು ಟಿವಿನಲ್ಲಿ ಯಾವ್ದೋ ಬಂದ್ಬಿಟ್ರೆ, ಪೇಪರ್ನಲ್ಲಿ ಯಾವ್ದೋ ಬಂದ್ಬಿಟ್ರೆ, ಇನ್ನೆಲ್ಲ ಒಂದು ಅತ್ಯಾಚಾರ ಆಗ್ಬಿಟ್ರೆ, ಇನ್ಯಾವುದೋ ಒಂದು ಬೋಗಸ್ ನ್ಯೂಸ್, ಮಸಾಲೆ ನ್ಯೂಸ್ ಬಂದ್ರೆ ಅದಕ್ಕೆಲ್ಲ ಹಿಡಿದು ಪ್ರತಿಕ್ರಿಯೆ ಕೊಡ್ತೀರಾ. ಆದ್ರೆ ಪೌರ ಕಾರ್ಮಿಕರು ನಿಮ್ಮ ಮನೆ ಸ್ವಚ್ಛ ಮಾಡ್ತಕ್ಕಂತ, ನಿಮ್ಮ ಬೀದಿ ಸ್ವಚ್ಛ ಮಾಡ್ತಕ್ಕಂತ, ನಿಮ್ಮ ಮಕ್ಕಳನ್ನ ಆರೋಗ್ಯದಾಯಕವಿಡ್ತಕ್ಕಂತ, ನಿಮ್ಮನ್ನ ಆರೋಗ್ಯವಂತರನ್ನಾಗಿ ಮಾಡ್ತಕ್ಕಂತ ಪೌರ ಕಾರ್ಮಿಕರು ಬೀದಿಲಿ ಕೂತಿದ್ರಲ್ಲ, ಈ ಬೀದಿಲಿ ಕೂತಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಮನೇಲಿರ್ತಕ್ಕಂಥ ಎಲ್ಲರೂ ಕೂಡ ಅವ್ರಿಗೆ ಒಂದು ಸರಿಯಾದಂತ ಒಂದು ಪ್ರತಿಭಟನೆಗೆ ಬೆಂಬಲ ಸೂಚಿಸಬೇಕಾಗಿರ್ತಕ್ಕಂಥದ್ದು ಒಬ್ಬ ನಾಗರಿಕರ ಆದ್ಯ ಕರ್ತವ್ಯ ಆಗಿರ್ತದೆ.